ಈ ದೇವಸ್ಥಾನಕ್ಕೆ ಹೋದರೆ ನಮಗೆ ನಾವು ಎರಡು ಥರ ಭಿಕ್ಷುಕರನ್ನು ನೋಡ್ಬೋದಂತೆ. ಅದು ಹೇಗೆ ಅಂದರೆ, ದೇವಸ್ಥಾನದ ಹೊರಗಡೆ ಭಿಕ್ಷೆ ಬೇಡೋರು ಇರ್ತಾರಲ್ವ, ಅವ್ರಿಗೆ ಜನಗಳು ಭಿಕ್ಷೆ ಹಾಕ್ತಾರೆ. ಆದರೆ ದೇವಸ್ಥಾನದ ಒಳಗೆ ನಾವು ಹೋಗಿರ್ತೀವಲ್ಲ, ನಾವು ಬೇಡ್ತಾ ಇರ್ತೀವಿ. ಆ್ಯಕ್ಚುಲಿ ನಾವು ಬೇಡೋದಂದರೆ ನಾವು ತಪ್ಪು ತಿಳ್ಕೊಂಡು ಬಿಡ್ತೀವಿ. ನಾವು ಬರೀ ದೇವ್ರನ್ನೇ ಬೇಡ್ತಿರಲ್ಲ, ಬೇಕಾದರೆ ನೋಡಿ ಪ್ರೀತಿಗೋಸ್ಕರ ನಮಗಿಷ್ಟ ಆದವ್ರ ಹತ್ರ ಬೇಡ್ತಿರ್ತೀವಿ, ಹೊಟ್ಟೆ ಹಶ್ವಾದಾಗ ಊಟಕ್ಕೋಸ್ಕರ ಬೇಡ್ತಿರ್ತೀವಿ. ಯಾರೇ ಹಾಕ್ಲಿ ಅದು, ನಾವು ದುಡ್ಡು ಕೊಡಲಿ ಏನೇ ಕೊಡಲಿ, ನಾವು ಕೈ ಚಾಚಿದಾಗ ಬೇಡೋರೇ ಆಗ್ತೀವಲ್ವ. ಸೊ ಮತ್ತು ಇನ್ನೂ ಒಂದು ಸರ್ತಿ ಹುಷಾರಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ಬೇಡ್ತೀವಿ. ಹೀಗೆ ಏನೇ ಕೇಳಿದ್ರು ಕೈ ಚಾಚಿದ್ರೆ ಅದು ಬೇಡೋದು ಅಂತಲೇ ಅರ್ಥ. ಆದರೆ ನಾವು ದೇವಸ್ಥಾನದೊಳಗೆ ಹೋಗಿ ದೇವ್ರನ್ನ ಕೇಳ್ಕೊಂಬಂದಾಗ ದೇವ್ರನ್ನ ಬೇಡ್ತೀವಿ ನಿಜ, ಆದರೆ ಇನ್ನೊಬ್ಬರು ಬೇಡದವ್ರಿಗೆ ಕೊಡೋ ಕೆಪಾಸಿಟಿ ಇರುತ್ತೆ. ಅದೇ ದೇವಸ್ಥಾನದಲ್ಲಿ ಹೊರಗಡೆ ಇರ್ತಾರಲ್ಲ ಅವರಿಗೆ. ಸೊ ಯೋಚನೆ ಮಾಡಿ, ನಾವು ದೇವಸ್ಥಾನದ ಒಳಗೆ ಹೋಗ್ಬೇಕಾ ಹೊರಗಡೆ ಇರಬೇಕಾ ಅಂತ, ಕೊಡೋರಾಗಬೇಕಾ ಬೇಡವ್ರಾಗಬೇಕಾ ಅಂತ. ಆದರೆ ಪ್ರತಿಯೊಬ್ಬರೂ ಸಹ ನಾವು ಭಿಕ್ಷುಕರೇ, ಯಾವಾಗ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಆ ಬೇಡದಾಗ ನಮಗೆ gratitude ಇರಬೇಕಂತೆ. ಆ ಗ್ರ್ಯಾಟಿಟ್ಯೂಡ್ನ ಡೈಲಿ ನಾವು ಬೆಳಗ್ಗೆ ಎದ್ದಿದ ತಕ್ಷಣದಿಂದ ಸ್ಟಾರ್ಟ್ ಮಾಡಬೇಕಂತೆ. ನಾವು ಭೂಮಿ ಮೇಲೆ ಕಾಲಿಡಬೇಕಾದ್ರೂ ಅದಕ್ಕೆ ಒಂದು ಮಂತ್ರ ಇದೆ. ಆ ತಾಯಿಗೆ ಬೇಡ್ಕೋಬೇಕಂತೆ. ನಾವು ಕಾಲಿಡ್ತಾ ಇದ್ದೀವಿ, ನನ್ನನ್ನು ಕ್ಷಮಿಸು, ನಿನ್ನನ್ನು ತುಳಿತೀವಿ, ಓಡಾಡ್ತೀವಿ ನಿನ್ನ ಮೇಲೆ, ಭಾರ ಬಿಡ್ತೀವಿ ನಮ್ಮದು ಅಂದ್ಬಿಟ್ಟು ಆ ಭೂತಾಯಿಗೆ ನಮನ ಮಾಡೇ ನಮ್ಮ ದಿನಾನ ಸ್ಟಾರ್ಟ್ ಮಾಡಬೇಕಂತೆ. ಸೊ ಈ ಥರ ನಾವು gratitude ಇಟ್ಕೊಂಡಾಗ ಏನು ಅನ್ಸುತ್ತಂದರೆ, ದೇವರಿಗೆ ಇವರು ಇಷ್ಟು ಸಣ್ಣ ಕೊಟ್ಟದ್ದಕ್ಕೆ, ಸಣ್ಣದಾಗೇನೋ ಕೊಟ್ಟದ್ದಕ್ಕೆ gratitude ಇಟ್ಕೊಂಡಿದ್ದಾರೆ, ಇವ್ರಿಗೆ ಇನ್ನೊಂದು ಏನಾದರೂ ದೊಡ್ಡದು ಕೊಡೋಣ ಅಂತ ಯೋಚನೆ ಮಾಡ್ತಾರಂತೆ. ನಮಗಾದರೆ ಆ ಥರ gratitude ಬುದ್ಧಿನೇ ಬರಲ್ಲ. ಏನು ಅವ್ರು ಸುಮ್ಮನೆ ಕೊಟ್ರ, ದುಡ್ಡು ಕೊಟ್ಟಿದ್ದೀವಿ ಕೊಟ್ಟಿದ್ದಾರೆ ಅಂದ್ಕೊಂಡು ಬರ್ತೀವಿ. ಆದರೆ ಕೆಲವೊಂದು ಸರ್ತಿ ನಮ್ಮ ಹತ್ರ ಏನೇ ಫೆಸಿಲಿಟೀಸ್ ಇದ್ದರೂ ಊಟ ಸಿಗಲ್ಲ. ಅದೆಲ್ಲ ಆಗಿರುತ್ತಲ್ಲ ಹೊರಗಡೆ ಟ್ರಿಪ್ಗೆ ಹೋದಾಗ. ಬೇಕಾದ್ರೆ ನೋಡಿ, ಹೊರ ರಾಜ್ಯಕ್ಕೆ ಅಥವಾ ಹೊರ ದೇಶಕ್ಕೆ ಹೋದಾಗ ಎಷ್ಟೊಂದು ಸರ್ತಿ ನಮ್ಗೆ ಒಳ್ಳೆ ಊಟ ಸಿಕ್ಕಿದ್ರೆ ಸಾಕು ಅನಿಸ್ತಿರತ್ತಲ್ವ. ಅದೆಲ್ಲ ಆಗೋದೇ ನಮ್ಮ gratitude ಇಲ್ಲದೆ ಇದ್ದಾಗಲ್ವ. ಸೊ ನಾವು gratitude ಫುಲ್ಲಾಗಿರ್ಬೇಕಂದ್ರೆ ಏನೂ ಇಲ್ಲ, ಯಾರ ಹತ್ರ ಅದರ ಒಂದು ಸಣ್ಣದಾಗಿ ಏನಾದರೂ ತೊಗೊಂಡ್ರೆ we should say that thank God or thank you whoever given this. ಆ ಥರ ನಾವು gratitude ಬೆಳೆಸ್ಕೊಂಡ್ರೆ ಸಾಕು, ನಮಗೆ ಬರ್ತಾ ಇರೋದು ನಿಲ್ಲೋದೇ ಇಲ್ಲ, ಒಳ್ಳೆಯದು ಅದರಷ್ಟಕ್ಕದೇ ಆಟೋಮೆಟಿಕ್ಕಾಗಿ ನಮ್ಮ ಹತ್ರ ಬರ್ತಾ ಇರುತ್ತೆ. So think about it and have a inner selfie. ಒಂದು Inner Selfie ತೊಗೊಂಡು ನೋಡಿ ನಾವೆಷ್ಟು gratitude ಫುಲ್ ಆಗಿದ್ದೀವಿ ಅಂತ. Thank you all.